Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಬೀರರ ದೋಹೆಗಳು. ಪ್ರಸ್ತುತಿ ಡಾಕ್ಟರ್ ಮಾಲತಿ ಪೈ.
ಕಬೀರದಾಸರು ಸಂತ ಕಾವ್ಯಧಾರೆಯ ಸರ್ವಾಧಿಕ ಪ್ರತಿಭಾಶಾಲಿ ಮತ್ತು ಭಕ್ತಿಕಾಲದಲ್ಲಿ ನಿರ್ಗುಣ ಭಕ್ತಿಯ ಪ್ರವರ್ತಕರಾಗಿರುವ ಕಬೀರರ ಜನ್ಮ 1455 ಕಾಶಿಯಲ್ಲಿ ಜನನವಾಯಿತು. 1575ರಲ್ಲಿ ಇವರ ದೇಹಾಂತವಾಯಿತು. ನೀರು ಮತ್ತು ನೀಮಾ ಎಂಬ ಹೆಸರಿನ ಬಡಗಿ ಕೆಲಸ ಮಾಡುತ್ತಿದ್ದ ದಂಪತಿಗಳು ಕಬೀರರ ಪಾಲನೆ ಪೋಷಣೆ ಮಾಡಿದರು. ಕಬೀರರು ಅನಕ್ಷರಸ್ಥರಾಗಿದ್ದರೂ ಆತ್ಮಜ್ಞಾನಿಯಾಗಿದ್ದರು. ರಮಾನಂದ ಗುರುಗಳ ಶಿಕ್ಷಣದಿಂದ ಪ್ರಭಾವಿತರಾದ ಕಬೀರರನ್ನು ಜನರು ರಮಾನಂದರ ಶಿಷ್ಯರೆನ್ನುತ್ತಾರೆ. ಕಬೀರರು ಹಿಂದೂ ಮುಸ್ಲಿಮರ ಒಗ್ಗಟ್ಟು, ಬೌದ್ಧಿಕ ಹಾಗೂ ಆಧ್ಯಾತ್ಮ ಪರಿಷ್ಕಾರ, ಶುದ್ಧ ಪ್ರೀತಿ, ಸತ್ಯತೆ, ಸರಳತೆಗಾಗಿ ಹೆಚ್ಚಿನ ಒತ್ತನ್ನು ನೀಡಿದರು. ಕಬೀರರ ರಚನೆಗಳು ಮೂರು ಭಾಗಗಳಲ್ಲಿ ವಿಭಕ್ತವಾಗಿದೆ. ಒಂದು ಸಾಕಿ, ಸಂವಾದ್ ಮತ್ತು ರಮೈನಿ ಎಂಬ ಬೀಜಕ ಎಂಬ ಗ್ರಂಥದಲ್ಲಿ ಸಂಕಲಿತವಾಗಿದೆ. ಕಬೀರರು ಬಳಸುತ್ತಿದ್ದ ಭಾಷೆಯನ್ನು ಕಿಚಡಿ ಭಾಷಾ, ಸಾಧುಕಡಿ ಭಾಷೆ ಎನ್ನುತ್ತಾರೆ. ಇದರಲ್ಲಿ ಬ್ರಜಭಾಷೆ, ಅವಧಿ ಭಾಷೆ, ರಾಜಸ್ಥಾನಿ, ಅರಬ್ಬಿ, ಪಾರಸಿ ಮುಂತಾದ ಭಾಷೆಗಳು ಸಮ್ಮಿಳಿತವಾಗಿವೆ. ಇವರ ಪ್ರಮುಖ ಶಿಷ್ಯರಲ್ಲಿ ಧರ್ಮದಾಸ್ ಎಂಬುವವರು ಕಬೀರರ ಬೀಜಕಗಳನ್ನು ಸಂಗ್ರಹ ಮಾಡಿರುತ್ತಾರೆ. ದೋಹೆ ಎಂದರೆ ಎರಡು ಸಾಲುಗಳ ವಾಕ್ಯಗಳು ಎಂದು ಅರ್ಥ. ದೋಹೆಗಳ ಮೂಲಕ ಕಬೀರರು ಗುರುವಿನ ಮಹಿಮೆ, ಶರೀರದ ನಶ್ವರತೆ, ಪರಮಾತ್ಮನಲ್ಲಿ ಸರ್ವವ್ಯಾಪಕತೆ ಹಾಗೂ ಭಕ್ತಿ ಭಾವನೆ ಹಾಗೂ ನೀತಿಪರತೆಯ ಗುಣಗಳ ಬೆಳಕನ್ನು ಚೆಲ್ಲಿದ್ದಾರೆ. ಸದ್ಗುರುಕೆ ಪರತಾಪತೈ ಮಿಟಿಗಯ ಸಬ್ ದುಃಖ ದರ್ದ್, ಕಹ ಕಬೀರ ದುವಿಧಾ ಮಿಟಿ ಗುರು ಮಿಲಿಯ ರಮಾನಂದ್. ಕಬೀರರು ಒಂದು ಕಡೆ ಹೇಳ್ತಾರೆ, ಗುರು ಗೋವಿಂದು ದೋವು ಕಡೆ ಕಾಕೆ ಲಾಗು ಪಾಯ್, ಬಲಿಹಾರಿ ಗುರು ಆಪ್ನೆ ಗೋವಿಂದು ದಿಯೋ ಬತಾಯ. ಅಂದರೆ ಭಗವಂತನ ಗುಣಗಾನವನ್ನು ತೃಪ್ತಿಯಾಗುವಷ್ಟು ಮಾಡಿ ಮುಗಿಸಿದ್ದೇನೆ ಎಂದು ಯಾರಾದರೂ ಹೇಳಿದರೆ ಒಪ್ಪಿಕೊಳ್ಳಬಹುದೇನೋ, ಆದರೆ ಗುರುವಿನ ಗುಣಗಾನ ಮಾಡಿ ಮುಗಿಸಿದ್ದೇನೆ ಎಂದರೆ ಖಂಡಿತ ಒಪ್ಪಲು ಸಾಧ್ಯವಿಲ್ಲ. ಭಗವಂತನನ್ನು ತೋರಿಸಿಕೊಡುವವನೇ ಗುರುವಲ್ಲವೇ? ಕಲ್ ಕರೈಸೋ ಆಜ್ ಕರ್, ಆಜ್ ಕರೈಸೋ ಅಬ್ ಪಲ್ ಮೇ ಪರಲೈ ಹೋಗಯ, ಬೌರಿ ಕರೈಯ ಕಬ್. ಅಂದ್ರೆ ಸಾಮಾಜಿಕ ಸಂದೇಶವನ್ನು ಒಬ್ಬ ವ್ಯಕ್ತಿ ಕೆಲಸವನ್ನು ಮಾಡುವಾಗ ಸೋಮಾರಿಯಾಗದೆ ಇಂದು ಮಾಡುವುದನ್ನು ಇಂದಿನ ದಿನ ಸುದಿನ, ನಾಳೆ ಎಂದರೆ ಅದು ಬಲು ಕಠಿಣ ಹೇಳುವಂತಹ ಸಾಮಾಜಿಕ ಸಂದೇಶವನ್ನು ನೀಡಿರುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಬೌದ್ಧಿಕವಾಗಿ ಸಂದೇಶವನ್ನು ನೀಡಿದ್ದಾರೆ. ಜಾತಿನಾ ಪೂಚೋ ಸಾಧುಕಿ ಪೂಚಿಲೀಜಿಯೇ ಜ್ಞಾನ್, ಮೋಲು ಕರೋ ತಲವಾರುಕ ಪಡಾ ರಹನಾ ದೋ ಮ್ಯಾನ್ ಅಂತ. ಸಾಧುವಿನ ಜಾತಿಯನ್ನು ಕೇಳಬೇಡ, ಚೀಲದಲ್ಲಿಟ್ಟಿರುವ ತಲವಾರಿನ ಮೌಲ್ಯವನ್ನು ಮಾಡಬೇಡ, ಅಂದರೆ ಚಾಕುವನ್ನು ಇಟ್ಟಂತಹ ಚೀಲದಿಂದ, ಮ್ಯಾನ್ ಅಂತೇಳಿ ಅದಕ್ಕೆ ಹಿಂದಿಯಲ್ಲಿ ಹೇಳುತ್ತಾರೆ, ಅದರಿಂದ ತೆಗೆದಾಗ ಆ ತಲವಾರಿನ ಮೌಲ್ಯವನ್ನು ನೋಡು ಅಂತ ಹೇಳುವಂಥದ್ದು ಇಲ್ಲಿ ಮಾರ್ಮಿಕವಾಗಿ ಸಂದೇಶವನ್ನು ನೀಡಿದ್ದಾರೆ. ಲೌಕಿಕ ವಿದ್ಯೆ ಮತ್ತು ಅಲೌಕಿಕ ವಿದ್ಯೆ ಹೇಳುವುದು ಎರಡೂ ಅದ್ಭುತವಾದವುಗಳೇ. ಆದ್ದರಿಂದ ಪ್ರಾಪಂಚಿಕ ಜೀವನದ ರಹಸ್ಯವನ್ನು ಅರಿತು ಬಾಳಬೇಕು, ಒಬ್ಬ ಸಮರ್ಥ ಗುರುವಿನ ಶೋಧ ನಡೆಯಬೇಕು. ಸಾಕಿ ಸಂಗ್ರಹ ಮತ್ತು ಶಬ್ದಾವಲಿ, ಕಬೀರ್, ಸಂತ್ ಕಬೀರ, ರಮೈನಿ, ಸಂವಾದ ಔರ್ ಸಾಕಿ ಹೇಳುವಂತಹ ಈ 6 ಗ್ರಂಥಗಳಲ್ಲಿಯೂ ಸಹ ಗುರುಶಕ್ತಿಯನ್ನು ಮೀರಿದ್ದು ಈ ಜಗತ್ತಿನಲ್ಲಿ ಇನ್ಯಾವುದೂ ಇಲ್ಲ. ಗುರುಕೃಪೆ ಇಲ್ಲದವನಿಗಿಂತ ದೀನ ಮತ್ತೊಬ್ಬನಿಲ್ಲ ಎನ್ನುವುದು ಕಬೀರರು ಬರೆದ 6 ಗ್ರಂಥಗಳಲ್ಲಿಯೂ ನಾವು ತಿಳಿದುಕೊಳ್ಳಬಹುದು ಬಂಧುಗಳೇ. ಸಮಸ್ತ ವಿಶ್ವದಲ್ಲಿ ಸಹಸ್ರಾರು ಗುರುಗಳು, ಆದರೆ ಈ ಎಲ್ಲ ಗುರುಗಳ ಹಿನ್ನೆಲೆಯಲ್ಲಿರುವ ಶಕ್ತಿ ಒಂದೇ ಗುರುಶಕ್ತಿ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಬೀರರ ದೋಹೆಗಳು. ಪ್ರಸ್ತುತಿ ಡಾಕ್ಟರ್ ಮಾಲತಿ ಪೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.